ಒಂದು ಕಡೆ ಕಾಡು, ಇನ್ನೊಂದು ಕಡೆ ನೀರು. ಇಲ್ಲಿ ಕತ್ತಲಿನಿಂದ ಆವರಿಸಿದ ಕಾಳಿ ನದಿಯ ಸೇತುವೆ.
ಇದು ನಮ್ಮ dandeliಯ ಕೋಗಿಲಬನ ದೊಡ್ಡ ಬ್ರಿಡ್ಜು. ಇಲ್ಲಿ ಒಂದು ನಾಲ್ಕೈದು ದಿನ ಆಯಿತು, ಲೈಟೇ ಇಲ್ಲ, ಲೈಟ್ನೂ ಇಲ್ಲ.
dandeli ನಗರವು ಪ್ರವಾಸಿ ತಾಣಕ್ಕೆ ಹೆಸರುವಾಸಿಯಾದ ಕಾಳಿ ನದಿಯ ಕೋಗಿಲ್ಬನದ ಬ್ರಿಡ್ಜ್ ಮೇಲೆ ಕತ್ತಲೋ ಕತ್ತಲು. ಕಳೆದ 4-5 ದಿನಗಳಿಂದ ಸೇತುವೆ ಮೇಲೆ ಒಂದು ಬೀದಿ ದೀಪ ಬೆಳಗುತ್ತಿಲ್ಲ. ಸೇತುವೆ ಮೇಲಿನ ರಸ್ತೆಯ ಪರಿಸ್ಥಿತಿ ನೋಡಿದರೆ ನೂರಾರು ಹೊಂಡಗಳೇ ಹೊಂಡಗಳು. ಸ್ಥಳೀಯರಿಗೆ ಈ ಸೇತುವೆ ಮೇಲೆ ರಾತ್ರಿ ಓಡಾಡಲು ತೊಂದರೆ ಅನುಭವಿಸುವಂತಾಗಿದೆ. ಒಂದು ಕಡೆ ಕಾಡು, ಒಂದು ಕಡೆ ನೀರು. ಮಳೆಗಾಲದಲ್ಲಿ ಓಡಾಡಲು ಭಯದ ವಾತಾವರಣ ಸೃಷ್ಟಿಸಿದೆ. ರಾತ್ರಿ ಸಮಯದಲ್ಲಿ ಇಲ್ಲಿ ಏನಾದರೂ ಅನಾಹುತ ಆದರೆ ಕಾರಣ ಯಾರು ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಸೇತುವೆಯ ಮೇಲಿನ ಬೀದಿ ದೀಪ ಹಾಗೂ ಸೇತುವೆಯ ರಸ್ತೆಯನ್ನು ಸರಿಪಡಿಸಬೇಕು ಎಂದು ಕೋಗಿಲ್ಬನದ ನಿವಾಸಿ ಶನವಾಜ್ ಕಾಕರ್ ಮನವಿ ಮಾಡಿಕೊಂಡಿದ್ದಾರೆ. ನಗರಸಭೆಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಇಲ್ಲಿ ಒಂದು ನಾಲ್ಕೈದು ದಿನ ಆಯಿತು, ಲೈಟೇ ಇಲ್ಲ, ಲೈಟ್ನೂ ಇಲ್ಲ. ರೋಡ್ ನೋಡಿದರೆ ಒಡೆದೋಗಿದೆ ಎಲ್ಲ. ಲೇಡೀಸ್ ಎಲ್ಲ ರಾತ್ರಿಗೆ ಅಡ್ಡಾಡ್ತಾರೆ ಇಲ್ಲಿಂದ. ಹಿರಿಯರಾಗಲಿ ಲೇಡೀಸ್ ಆಗಲಿ ರಾತ್ರಿಗೆಲ್ಲ ಅಡ್ಡಾಡೋ ದಾರಿ ಇದು. ಇಲ್ಲೇ ಲೈಟ್ ಇಲ್ಲ ನೋಡಿ, ಇದು ಹೆಂಗೆ ಅಡ್ಡಾಡಬೇಕು ಅಂತ. ರೋಡ್ ನೋಡಿ. ಗಾಡಿ आ रही है, गाड़ी आ रही
बड़ा चलता हो।
चलो कट कर लेते। ಎಲ್ಲರಿಗೂ ನಮಸ್ಕಾರ. ನಾನು ಶಾನವಾಸ್ ಕಾಕರ್. ಇವತ್ತು ನಾವು dandeli ಕೋಗಿಲ್ವನ್ ಬ್ರಿಡ್ಜ್ ಮೇಲೆ ಇದ್ದೀವಿ. ಇಲ್ಲಿ ಏನಾಗಿದೆ ಅಂದರೆ ಒಂದು 3-4 ದಿನ ಆಯಿತು, ಬ್ರಿಡ್ಜ್ ಮೇಲೆ ಲೈಟ್ ಎಲ್ಲ ಬಂದಾಗಿದೆ. ಇಲ್ಲಿ ನೋಡ್ರಿ ನೀವು ಎಷ್ಟು ಕತ್ಲ ಬಿದ್ದಿದೆ ಅಂತ. ಬ್ರಿಡ್ಜ್ ಮೇಲೆ ಲೈಟ್ ಇಲ್ಲ ಮತ್ತು ಎಷ್ಟು ತಗ್ಗುಗಳಾಗ್ಯಾವ ಇಲ್ಲಿ. ಇದಕ್ಕೆ ಯಾರು ಸಂಬಂಧಪಟ್ಟವರು, ದಯವಿಟ್ಟು ನಂದು ಒಂದು ಮನವಿ, ಇದಕ್ಕೆ ಬೇಗ ಇದು ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಡಿ. ಅಣ್ಣ, ಇದಕ್ಕೋಸ್ಕರ ಇದು ವಿಡಿಯೋ ಮಾಡ್ತಾ ಇರೋದು. ಇದು ನಮ್ಮದು ಇಲ್ಲಿ ಲೇಡೀಸ್ ಅಡ್ಡಾಡ್ತವೆ ಮತ್ತು ಹಿರಿಯರು ಅಡ್ಡಾಡ್ತವೆ. ಅದ್ರ ಸಂಬಂಧ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರ್ದು ಅದಕ್ಕೆ ಜವಾಬ್ದಾರಿ? ದಯವಿಟ್ಟು ಎಲ್ಲರಿಗೂ ಕೇಳ್ಕೊತೀವಿ, ಇದಕ್ಕೆ ಯಾರು ಸಂಬಂಧಪಟ್ಟವರಲ್ಲ, ಅದಕ್ಕೆ ದಯವಿಟ್ಟು ಈ ಪ್ರಾಬ್ಲಮನ್ನು ಬೇಗ ಸಾಲ್ವ್ ಮಾಡಿಕೊಡಿ. ನಮಸ್ಕಾರ.